Hi all, welcome back to my new vlog. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗ್ ಏನಂತ ಹೇಳಿದ್ರೆ, ನನ್ನ ಪ್ರೆಗ್ನೆನ್ಸಿ ಜರ್ನಿ ಯಾವ ರೀತಿ ಇತ್ತು, ಹಾಗೆ ನನ್ನ ಡೆಲಿವರಿ ಸ್ಟೋರಿ, ಅಂದರೆ ನನ್ನ ಡೆಲಿವರಿ ಟೈಮಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿ ಒಂದು ಚಿಕ್ಕ ಒಂದು ವಿಡಿಯೋದ ಮೂಲಕ ಒಂದು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ಚಾನಲಲ್ಲಿ ತುಂಬ ಜನ ಸಬ್ಸ್ಕ್ರೈಬರ್ಸ್ ಪ್ರೆಗ್ನೆಂಟ್ ಲೇಡೀಸ್ ಇದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಲಾಸ್ಟ್ ಅಂದರೆ ಫೈವ್ ಮಂತಲ್ಲಿ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ ಹಾಕಿದ್ದೆ. ಅದಕ್ಕೆ ಸಾಕಷ್ಟು ಕಮೆಂಟ್ಸ್ನ ಹಾಕಿದ್ದೀರಾ, ಹಾಗೆ ತುಂಬ ಸಜೆಷನ್ಸ್ನ ಕೂಡ ಕೇಳಿದ್ದೀರಾ. ಹಾಗಾಗಿ ಅವರೆಲ್ಲರಿಗೋಸ್ಕರ ಸೇರಿ ನಾನು ಇವತ್ತೊಂದು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಏನಂತ ಹೇಳಿದ್ರೆ, ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿ ಯಾವ ರೀತಿ ಇತ್ತು ಅಂತ ಹೇಳಿ. ಫಸ್ಟ್ ಇವನ ಒಂದು ಪ್ರೆಗ್ನೆನ್ಸಿಯಲ್ಲಿ ನಾನು ತುಂಬಾ ಕೇರ್ ತಗೊಂಡಿದ್ದೀನಿ ಆಯಿತಾ. ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಹೇಳ್ತಾ ಇದ್ರು ನಡೆದ್ರೆ ಇರುವೆ ಕೂಡ ಸಾಯೋದಿಲ್ಲ ಅಂತ ಹೇಳಿ. ಬಟ್ ನನಗೆ ಆವಾಗ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನನ್ನ ಮಗುನೇ ನನಗೆ ಮುಖ್ಯ. ಅದು ತುಂಬ ಚೆನ್ನಾಗಿ ಕೇರ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ನಡೆಯೋದ್ರಲ್ಲಾಗಿರ್ಬೋದು, ತುಂಬ ಫಾಸ್ಟಾಗಿ ನಡೀತಾ ಇರಲಿಲ್ಲ, ತುಂಬ ನಿಧಾನವಾಗಿ ನಡೀತಾ ಇದ್ದೆ. ಯಾಕಂದರೆ ನನಗೆ ಒಂದು ಮಗುವಿನ ಬೆಲೆ ಏನು ಅಂತ ನನ್ನ ಅಮ್ಮನಿಂದ ತಿಳಿದಿದೆ. ಯಾಕಂದರೆ ಅಮ್ಮನ ಒಂದು ಪ್ರೆಗ್ನೆನ್ಸಿ ಎಕ್ಸ್ಪೀರಿಯೆನ್ಸ್ ಅಥವಾ ಡೆಲಿವರಿ ಎಕ್ಸ್ಪೀರಿಯೆನ್ಸ್ ಇದೆ ಅಲ್ವಾ, ಅದು ಎಷ್ಟೊಂದು ಕಷ್ಟ ಆಗಿತ್ತು ಅಂತ ಹೇಳಿದ್ರೆ, ಅದನ್ನು ಇವಾಗ ಅಮ್ಮ ಹೇಳಿದ್ರು ಕೂಡ ಕಣ್ಣಲ್ಲಿ ನೀರು ಬರುತ್ತೆ, ಆ ಥರ ಎಕ್ಸ್ಪೀರಿಯೆನ್ಸ್ ಆಯಿತಾ. ಯಾಕಂದರೆ ನನ್ನ ಅಮ್ಮನಿಗೆ ನಾನು ಹುಟ್ಟಿದ್ದು ನೈನ್ಟೀನ್ ಇಯರ್ಸ್ ಆದಮೇಲೆ, ಅಂದರೆ ನನ್ನ ಅಮ್ಮನಿಗೆ ಮದುವೆ ಆಗಿದ್ದು ಸೆವೆಂಟೀನ್ ಇಯರ್ಸಲ್ಲಿ, ನಾನು ಅವ್ರಿಗೆ ಹುಟ್ಟಿದ್ದು ತರ್ಟಿ ಸಿಕ್ಸ್ ಇಯರ್ಸಲ್ಲಿ. ಜಸ್ಟ್ ಇಮ್ಯಾಜಿನ್ ಎಷ್ಟೊಂದು ಚುಚ್ಚು ಮಾತುಗಳನ್ನು ಕೇಳಿರ್ಬೋದು. ಅವ್ರಿಗೆ ಪರ್ಸ್ನಲಾಗಿ ನೋವಾಗಿರೋದಕ್ಕಿಂತ ಚುಚ್ಚು ಮಾತಿದೆ ಅಲ್ವಾ ಒಬ್ಬರ ಬಾಯಲ್ಲಿ ಕೇಳುವಂಥದ್ದು, ಅವ್ರಿಗೆ ಮಕ್ಕಳಾಗೋದಿಲ್ಲ ಅಥವಾ ಇನ್ನಿತರ ಎಷ್ಟೊಂದು ಮಾತುಗಳನ್ನು ಆಡ್ತಾರೆ ಅಲ್ವಾ. ಬಟ್ ಈ ಸಮಾಜ ಹೇಗಂದರೆ ಮಕ್ಕಳಿದ್ರು ಹೇಳ್ತಾರೆ, ಇಲ್ಲ ಅಂದರೂ ಹೇಳ್ತಾರೆ. ಬಟ್ ನಾನು ಹುಟ್ಟಿದ ಮೇಲೂ ಅಷ್ಟೇ ಹೆಣ್ಮಗಳಲ್ವಾ ಅಂತ ಹೇಳಿ ಏನೋ ಮಾತಾಡಿದವರು ಕೂಡ ಇದ್ದಾರೆ. ಬಟ್ ಒಂದಂತೂ ನಿಜ, ನಮ್ಮ ಒಂದು ಕಾಲ ಮೇಲೆ ನಾವೇ ನಿಂತ್ಕೊಳ್ಬೇಕು, ಬಿಟ್ಟರೆ ಬೇರೆ ಯಾರೂ ನಿಲ್ಲೋದಿಲ್ಲ. ಸೊ ಹಾಗಾಗಿ ಈ ಸಮಾಜದ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ನಿಮ್ಮ ಒಂದು ಲೈಫಲ್ಲಿ ನೀವು ಹ್ಯಾಪಿಯಾಗಿರಿ, ಯಾರಿಗೂ ಕೆಟ್ಟದ್ದು ಮಾಡಬೇಡಿ. ನಿಮಗೆ ಆ ಭಗವಂತ ಯಾವಾಗಲೂ ಒಳ್ಳೇದು ಮಾಡೇ ಮಾಡ್ತಾನೆ. ನನ್ನ ಅಮ್ಮನಿಗೆ ಹತ್ತೊಂಬತ್ತು ವರ್ಷ ಮಕ್ಕಳಿಲ್ಲದಿದ್ದರು ಇಲ್ಲಿ ಅಕ್ಕಪಕ್ಕದಲ್ಲಿ ತುಂಬ ಜನ ಮಕ್ಕಳಿದ್ರು ಆಯಿತಾ. ಅವರಿಗೆಲ್ಲ ಯಾವ ಥರ ಅಂದರೆ ತುಂಬ ಬಡತನ, ಎರಡು ಮೂರು ಜನ ಮಕ್ಕಳಿರ್ತಾ ಇದ್ರು ಮನೇಲಿ. ಅವರಿಗೆ ಊಟ ಮಾಡೋದಕ್ಕೂ ಒಂದು ಸ್ವಲ್ಪ ಬಡತನ ಅಂತಲೇ ಹೇಳ್ಬೋದು. ಮುಂಚಿನ ಕಾಲ ಅಲ್ವಾ, ತೌಸಂಡ್ ಇಯರ್ ಇಯರ್ಗಿಂತ ತುಂಬ ಮುಂಚೆ, ಆವಾಗೆಲ್ಲ ತುಂಬ ಬಡತನ ಇತ್ತು. ಬಟ್ ನನ್ನಮ್ಮ ಯಾವ ರೀತಿ ಅಂದರೆ, ಚಿಕ್ಕ ಚಿಕ್ಕ ಮಕ್ಳು ಇರ್ತಿದ್ರಲ್ವ, ನನ್ನಮ್ಮ ಅಂದರೆ ತುಂಬ ಇಷ್ಟ ಆಗ್ತಿತ್ತಂತೆ. ನನ್ನ ಅಮ್ಮನೇ ಊಟ ಎಲ್ಲ ಮಾಡಿಸ್ತಿದ್ರಂತೆ. ಇಲ್ಲಿ ಒಂದು ಎರಡರಿಂದ ಮೂರು ಅಂದರೆ ನಾಲ್ಕರಿಂದ ಐದು ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು ಅಮ್ಮ. ಅಂದರೆ ಮಧ್ಯಾಹ್ನ ಊಟಕ್ಕೆ ಮಧ್ಯಾಹ್ನ ಮಲಗಿಸ್ತಿದ್ರಂತೆ. ಅಮ್ಮ ಅಂದರೆ ತುಂಬ ಇಷ್ಟ ಇರ್ತಿತ್ತಂತೆ. ಬಟ್ ದೊಡ್ಡವರಾದ್ಮೇಲೆ ನೆನಪು ಕೂಡ ಇರೋದಿಲ್ಲ. ಮಕ್ಕಳಿರುವಾಗ ಅವ್ರಿಗೆ ಸ್ವಲ್ಪ ಬಡತನ ಇತ್ತು. ಹಾಗೆ ಮನೆಯಲ್ಲಿ ಎರಡರಿಂದ ಮೂರು ಜನ ಮಕ್ಕಳಿದ್ರು ಅಂತ ಹೇಳಿ ನನ್ನ ಅಮ್ಮನ ಜೊತೆ ಕಳಿಸ್ತಾ ಇದ್ರು. ಬಟ್ ಅಮ್ಮ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಅಂತೆ.
ಬಟ್ ಅವರ ಒಂದು ಮಕ್ಕಳನ್ನು ನೋಡಿದಂತಹ ಪುಣ್ಯದ ಫಲನೇ ನನಗೆ ಇವತ್ತು ಇಷ್ಟೊಂದು ಚೆನ್ನಾಗಿ ಇಬ್ಬರು ಗಂಡು ಮಕ್ಕಳನ್ನು ಭಗವಂತ ಕೊಟ್ಟ ಅಂತಲೇ ಹೇಳ್ಬೋದು. ಭಗವಂತ ಯಾರಿಗೂ ಮೋಸ ಮಾಡಲ್ಲ ಗೈಸ್. ನೀವು ಯಾವತ್ತೂ ಯಾರಿಗೂ ಕೆಟ್ಟದನ್ನು ಬಯಸಬೇಡಿ, ಯಾಕಂದರೆ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ದೇವರು ಒಳ್ಳೆಯದನ್ನು ಮಾಡೇ ಮಾಡ್ತಾನೆ. ನನ್ನ Pregnancy story ಯಾವ ರೀತಿ ಇತ್ತು ಅಂದರೆ, ಫಸ್ಟ್ ನಾನು ಒಂದು ತ್ರೀ ಮಂತ್ ತುಂಬ ಕೇರ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಾನು ಮನೆ ಕೆಲಸ ಯಾವ ರೀತಿ ಇರುತ್ತೆ ಅಂದರೆ ಜಾಸ್ತಿ ಭಾರ ಎತ್ತುತ್ತಾ ಇರಲಿಲ್ಲ, ಬಟ್ ಎಲ್ಲ ಕೆಲಸ ಓಡಾಡ್ತಾ ಮಾಡ್ತಾ ಇದ್ದೆ. ಇನ್ನು ನಾರ್ಮಲ್ ಡೆಲಿವರಿಗೆ ನಾನು ಯಾವುದೇ ಯೋಗಾಸನ ಆಗಿರ್ಬೋದು, ವರ್ಕೌಟ್ ಆಗಿರ್ಬೋದು, ಯಾವುದೇ ರೀತಿ ಮಾಡ್ತಾ ಇರಲಿಲ್ಲ. ನಾರ್ಮಲ್ ಡೆಲಿವರಿಗೆ ನೀವು ನಾರ್ಮಲಾಗಿ ಮನೇಲಿ ಕೆಲಸ ಮಾಡ್ತೀರಾ ಅಲ್ವಾ, ಆದಷ್ಟು ಓಡಾಡ್ತಾ ಇದ್ದೆ ನಾನು. ಮಧ್ಯಾಹ್ನದವರೆಗೂ ತುಂಬ ಮನೆ ಕೆಲಸ ಇರುತ್ತೆ ಅಲ್ವಾ, ಹಾಗಾಗಿ ಜಾಸ್ತಿ ಓಡಾಡ್ತಾನೆ ಕೆಲಸ ಮಾಡ್ತಾ ಇದ್ದೆ. ಬಟ್ಟೆ ಕೂಡ ಒಗಿತಾ ಇದ್ದೆ, ಕೈಯಲ್ಲೇ ವಾಶ್ ಮಾಡ್ತಾ ಇದ್ದೆ. ಒಂದು ಸೆವೆನ್ ಮಂತ್ವರೆಗೂ ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಆದಷ್ಟು ಭಾರ ಎತ್ತೋದಕ್ಕೆ ಮಾತ್ರ ಹೋಗ್ತಾ ಇರಲಿಲ್ಲ. ಇನ್ನು ಜಾಸ್ತಿ ನಾರ್ಮಲಾಗಿ ಡೈಲಿ ಮನೇಲಿ ಏನು ಕೆಲಸ ಇರುತ್ತೆ ನೋಡಿ ಅದನ್ನು ಮಾಡ್ತಾ ಇದ್ದೆ. ನನ್ನ ಡೆಲಿವರಿ ನೈನ್ ಮಂತ್ ಸೆವೆನ್ ಡೇಸ್ಗೆ ಆಯಿತು. ಇನ್ನು ಕೆಲವೊಂದು ನಾನು ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಆಮ್ನಿಯೋಟಿಕ್ ಫ್ಲೂಯಿಡ್ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿ ಹಾಕಿದ್ದೆ. ಹಾಗಾಗಿ ಒಬ್ಬರು ಕೇಳಿದರು, ನಿಮಗೆ ನೈನ್ ಮಂತ್ ಕರೆಕ್ಟಾಗಿಯೇ ಡೆಲಿವರಿ ಆಯಿತಾ ಅಂತ ಹೇಳಿ. ಹೌದು, ನನಗೆ ನೈನ್ ಮಂತ್ ಸೆವೆನ್ ಡೇಸ್ಗೆ, ಅಂದರೆ ಅವ್ರು ಕೊಟ್ಟಿರುವಂತಹ ಡೇಟ್ಗೆ ನನಗೆ ಡೆಲಿವರಿ ಆಯಿತು. ಆಮ್ನಿಯೋಟಿಕ್ ಫ್ಲೂಯಿಡ್ ಯಾಕಂತ ಹೇಳಿದ್ರೆ ಟ್ವೆಂಟಿ ಟೂ ಅದು ಅಷ್ಟೊಂದು ಜಾಸ್ತಿ ಅಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಆಮ್ನಿಯೋಟಿಕ್ ಫ್ಲೂಯಿಡ್ ಯಾಕೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ನಾನು ತುಂಬ ನೀರು ಕುಡಿತಿದ್ದೆ ಆಯಿತಾ. ನೀರಂತೂ ಕುಡಿಲೇಬೇಕು, ತುಂಬ ಅಂದರೆ ತುಂಬ ನೀರು ಕುಡಿಬೇಕು. ಬಟ್ ಆಮ್ನಿಯೋಟಿಕ್ ಫ್ಲೂಯಿಡು ಅಂದರೆ ಜಾಸ್ತಿ ಆದರೆ ಸ್ವಲ್ಪ ಮಕ್ಕಳು ನೀರು ಕುಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರು. ಬಟ್ ನನ್ನ ಡೆಲಿವರಿ ಟೈಮಲ್ಲಿ ಅದೇನೂ ಪ್ರಾಬ್ಲಮ್ ಆಗಿಲ್ಲ. ಅಂದರೆ ಟ್ವೆಂಟಿ ಟೂ ಅಂದರೆ ಆಮ್ನಿಯೋಟಿಕ್ ಫ್ಲೂಯಿಡ್ ಎಷ್ಟು ಟ್ವೆಂಟಿ ಟೂ ಇತ್ತು ಅಷ್ಟೇ, ಅದೇನು ಜಾಸ್ತಿ ಅಲ್ಲ ಅನಿಸುತ್ತೆ. ಬಟ್ ನನಗೇನು ಪ್ರಾಬ್ಲಮ್ ಆಗಿಲ್ಲ. ಬಟ್ ನಾನು ನೈನ್ ಮಂತ್ ಫಿಫ್ಟೀನ್ ಡೇಸ್ ಏನೋ ಬಾಕಿ ಇತ್ತು ಡೆಲಿವರಿಗೆ. ಆವಾಗ ಚೆಕ್ ಮಾಡಿದಾಗ ಆಮ್ನಿಯೋಟಿಕ್ ಫ್ಲೂಯಿಡ್ ಟ್ವೆಂಟಿ ಟೂ ಅಂತ ಇತ್ತು. ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ನೀರು ಕುಡೀರಿ ಆಯಿತಾ, ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡೀರಿ. ನೀರು ಕುಡ್ದಷ್ಟು ಒಳ್ಳೆಯದು, ಯಾಕಂದರೆ ನೀರು ಕಮ್ಮಿ ಆದರೆ ಸಿಸರಿನ್ ಆಗುವಂತಹ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನೀರನ್ನು ಜಾಸ್ತಿ ಕುಡೀರಿ. ಇನ್ನು ಸೊಪ್ಪು ತರಕಾರಿ ಹಾಗೆ ಏನು ಕಾಳು ಬೇಳೆ ಐತಲ್ವ, ಹೆಸರು ಕಾಳು ಹಾಗೆ ಹುರುಳಿಕಾಳು, ಅದನ್ನೆಲ್ಲ ಮೊಳಕೆ ಬರಿಸಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಟ್ವೆಂಟಿ ಒನ್ನಿಗೆ ಡೆಲಿವರಿ ಡೇಟ್ ಕೊಟ್ಟಿದ್ದರು, ಬಟ್ ನಾವು ನೈನ್ಟೀನ್ ಸಂಜೆ ಹೋಗಿದ್ವಿ. ನಾವು ಡೈಲಿ ಚೆಕಪ್ ಮಾಡುವಂತಹ ಏನು ಡಾಕ್ಟರ್ ಹತ್ರ ಹೋಗಿದ್ವಿ. ಅವ್ರು ಹೇಳಿದ್ರು, ನೀವು ಇವತ್ತು ಸಂಜೆನೇ ಹೋಗಿ, ಒಂದು ವೇಳೆ ಆಗಿಲ್ಲ ಅಂತ ಹೇಳಿದ್ರೆ ನಾಳೆ ಮಾರ್ನಿಂಗ್ ಹೋಗಿ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಸಂಜೆ ಸೊ ಹೋದರೆ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಮಾರ್ನಿಂಗ್ ಬೆಳಿಗ್ಗೆ ಬೇಗನೆ ಹೋದ್ವಿ ಆಯಿತಾ. ಒಂದು ಐದು ಗಂಟೆಗೆ ಹೋದ್ವಿ ಇಲ್ಲಿಂದ. ನಾವು ಹಾಸ್ಪಿಟ್ಲ್ ಮುಟ್ಟುವಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ನಾವು ಮಂಗಳೂರು ಲೇಡಿ ಗೋಷನಲ್ಲಿ ಹೋಗಿದ್ದು. ಇವನು ಡೆ ಇಬ್ಬರ ಡೆಲಿವರಿ ಅಷ್ಟೇ ಮಂಗಳೂರು ಲೇಡಿ ಗೋಷನ್ ಹಾಸ್ಪಿಟ್ಲಲ್ಲೇ ಆಗಿತ್ತು. ನೈನ್ ಓ ಕ್ಲಾಕ್ ಆಯಿತು ಅಲ್ಲಿಗೆ ಹೋಗುವಷ್ಟರಲ್ಲಿ. ಇನ್ನು ಅಲ್ಲಿ ಕ್ಯೂ ಇರುತ್ತೆ ಆಯಿತಾ. ಕ್ಯೂ ಎಲ್ಲ ನಿಂತು ನಾವು ಏನು ಡಾಕ್ಟರ್ನ ಕನ್ಸಲ್ಟ್ ಮಾಡುವಷ್ಟೊತ್ತಲ್ಲಿ ಟ್ವೆಲ್ ತರ್ಟಿ ಏನೋ ಆಯಿತು. ಅವರು ಚೆಕಪ್ ಮಾಡಿದ ಮೇಲೆ ಲೇಬರ್ ರೂಮ್ಗೆ ಕಳಿಸಿದ್ರು. ಇವತ್ತೇ ಡೆಲಿವರಿ ಆಗುತ್ತೆ ಅಂತ ಹೇಳಿ ಲೇಬರ್ ರೂಮ್ಗೆ ಕಳಿಸಿದ್ರು. ಅಲ್ಲೆಲ್ಲ ಚೆಕಪ್ ಮಾಡಿ ಆದಮೇಲೆ ಏನು ನಾನು ಫೋರ್ ಓ ಕ್ಲಾಕ್ ಹಂಗೆ ಎಲ್ಲ ನನಗೆ ಏನು ಲೇಬರ್ ವಾರ್ಡ್ಗೆ ಹಾಕಿದ್ದಾರೆ. ಸೊ ಹಾಗಾಗಿ ಏನೂ ತಿನ್ನೋದಕ್ಕಿಲ್ಲ ಗೈಸ್. ಹೆಣ್ಮಕ್ಳು ನಿಜವಾಗ್ಲೂ ಸ್ಟ್ರಾಂಗ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇನ್ನು ತಾಯಿ ಆದಮೇಲೆ ಇನ್ನೂ ಸ್ಟ್ರಾಂಗ್ ಆಗ್ತಾರೆ ಹೆಣ್ಮಕ್ಳು. ನನ್ನ ಒಂದು ಬಾಡಿ ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ನಿಂತರೆ, ಅಂದರೆ ಬೆಳಿಗ್ಗೆ ಏನಾದರೂ ಸ್ವಲ್ಪ ಕೂಡ ತಿಂದಿಲ್ಲ ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ನಿಂತರೆ ಸಾಕು, ತಲೆ ಸುತ್ತ ಬಂದುಬಿಡುತ್ತೆ. ಆ ಥರ ಒಂದು ಸಿಚುವೇಶನ್ ನಂದು. ಬಟ್ ನನ್ನ ಒಂದು ಡೆಲಿವರಿ ಎಕ್ಸ್ಪೀರಿಯೆನ್ಸ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನಾನೊಂದು ಫೋರ್ ಓ ಕ್ಲಾಕಿಗೆ ಮಾರ್ನಿಂಗ್ ಮನೆಯಿಂದ ಎದ್ದು ಒಂದು ಖಾಲಿ ಒಂದು ಅರ್ಧ ದೋಸೆ ತಿಂದಿದ್ದೀನಿ ಅಷ್ಟೇ. ಬೆಳಿಗ್ಗೆ ಅಷ್ಟು ಬೇಗ ಯಾರು ತಿನ್ನೋದಕ್ಕಾಗುತ್ತೆ? ಇನ್ನು ಅಲ್ಲಿಗೆ ಹೋದ್ಮೇಲೆ ಒಂಬತ್ತು ಗಂಟೆ ಆಯ್ತಲ್ವ, ಅಲ್ಲಿ ಏನೂ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಲ್ಲ. ಯಾಕಂದರೆ ಡಾಕ್ಟರ್ನ ಕನ್ಸಲ್ಟ್ ಆಗಬೇಕಿತ್ತು. ನಮಗೆ ಇನ್ನೂ ಒಂದು ಐಡಿಯಾ ಕೂಡ ಇರಲಿಲ್ಲ ಇವತ್ತೇ ಡೆಲಿವರಿ ಆಗುತ್ತೆ ಅಂತ ಹೇಳಿ. ಸೊ ಇನ್ನೇನು ಹಾಸ್ಪಿಟಲ್ಗೆ ಹೋದ್ವಿ, ಅಲ್ಲಿ ಟ್ವೆಲ್ ತರ್ಟಿ ಆಯಿತು. ಇನ್ನು ಡೆಲಿವರಿ ಮಾಡ್ತೀನಿ ಅಂತ ಹೇಳಿದ್ರಲ್ವ, ಬಟ್ ಏನು ತಿನ್ನೋದು ಬೇಡ ಅಂತ ಹೇಳಿದ್ರು. ಜ್ಯೂಸ್ ಬೇಕಾದರೆ ಕುಡಿ ಅಥವಾ ನೀರು ಏನಾದರೂ ಕುಡಿಬೋದು, ಬಟ್ ಫುಡ್ ಏನು ತಗೊಳ್ಬೇಡಿ, ಅನ್ನ ಅಥವಾ ಬ್ರೇಕ್ಫಾಸ್ಟ್ ಆ ಥರ ಎಲ್ಲ ಏನು ತಿನ್ನಬೇಡಿ ಅಂತ ಹೇಳಿದ್ರು. ಯಾಕಂದರೆ ಡೆಲಿವರಿ ಮಾಡ್ತಾ ಇರೋದ್ರಿಂದ ಯಾವುದನ್ನು ತಿನ್ನಬೇಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಎಷ್ಟೊತ್ತಿಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ನಾನು ಖಾಲಿ ನಾಲ್ಕು ಗಂಟೆಗೆ ಒಂದು ಅರ್ಧ ದೋಸೆ ತಿಂದು ಹೋಗಿದ್ದಾಯ್ತಾ. ಆ್ಯಂಡ್ ಇನ್ನು ಜ್ಯೂಸ್ ಎಲ್ಲ ತಂದು ಕೊಟ್ಟಿದ್ರು, ಒಂದು ವಾಟರ್ ಮೆಲನ್ ಜ್ಯೂಸ್ ಹಾಗೆ ಒಂದು ಆ್ಯಪಲ್ ಜ್ಯೂಸನ್ನ ಕುಡ್ದಿದ್ದೀನಿ ಅಷ್ಟೇ. ಫೋರ್ ಓ ಕ್ಲಾಕಿಗೆ ಹೋಗಿದ್ದು ಬೆಳಿಗ್ಗೆ, ಅಲ್ಲಿ ಹೋಗುವಾಗ ಟ್ವೆಲ್ ತರ್ಟಿ, ಮಧ್ಯಾಹ್ನ ಊಟ ಇಲ್ಲ, ಖಾಲಿ ಜ್ಯೂಸ್ ಆಯಿತಾ. ಓಕೆ, ನನ್ನ ಫೋರ್ ಓ ಕ್ಲಾಕಿಂದ ಸೆವೆನ್ ತರ್ಟಿವರೆಗೂ ಸ್ವಲ್ಪ ನಡೆಯೋದಕ್ಕೆ ಹೇಳಿದ್ರು. ಅಂದರೆ ಗರ್ಭಕೋಶ ಓಪನ್ ಆಗಿಲ್ಲ, ಓಪನ್ ಆಗಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ತುಂಬ ವಾಕ್ ಮಾಡೋದಕ್ಕೆ ಹೇಳಿದ್ರು. ಓಕೆ, ನಾನು ವಾಕ್ ಮಾಡ್ತಾನೇ ಇದ್ದೆ. ಇನ್ನು ಸೆವೆನ್ ತರ್ಟಿ ಅಷ್ಟೊತ್ತಿಗೆ ನನಗೆ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಯಿತು ಆಯಿತಾ. ಯಾವ ರೀತಿ ಪೇಯ್ನ್ ಅಂತ ಹೇಳಿದ್ರೆ ಅದನ್ನು ತಡೆಯೋದಕ್ಕೆ ಆಗೋದಿಲ್ಲ ಆಯಿತಾ. ಒಂದು ನನಗೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಒಂದು ಹತ್ತು ನಿಮಿಷ ಪೇಯ್ನ್ ಬರೋದು, ಮತ್ತು ಫುಲ್ ಕಂಪ್ಲೀಟಾಗಿ ಕಮ್ಮಿ ಆಗೋದು. ಆವಾಗ ನನಗೆ ನಿದ್ದೆ ಬರ್ತಾ ಇತ್ತು, ಅಲ್ಲಿಗೆ ಒಂದು ಸೆಕೆಂಡ್ ಮಲ್ಕೊಳ್ತಾ ಇದ್ದೆ ಕಣ್ಣು ಮುಚ್ಕೊಂಡು. ಆ್ಯಂಡ್ ನೆಕ್ಸ್ಟ್ ವಾಪಸ್ ತುಂಬ ಅಂದರೆ ತುಂಬ ಜೋರು ನೋವು ಬರೋದು. ಆವಾಗ ತುಂಬ ಕಿರ್ಚ್ಕೊಳ್ತಾ ಇದ್ದೆ. ಇನ್ನು ಮತ್ತು ವಾಪಸ್ ಒಂದು ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು. ಆವಾಗ ಒಂದು ಸ್ವಲ್ಪ ಆರಾಮದಲ್ಲಿ ನಿದ್ದೆ ಬಂದ ಥರ ಆಗ್ತಾಯಿತ್ತು. ಇನ್ನು ಇವನು ಹುಟ್ಟಿದ್ದು ಟ್ವೆಲ್ ತರ್ಟಿ ನೈನಿಗೆ. ನನಗಿಂತ ಮುಂಚೆ ಬಂದವರಿಗೂ ಇನ್ನೂ ಆ ಡೆಲಿವರಿ ಆಗಿರಲಿಲ್ಲ, ತುಂಬಾ ಬೊಬ್ಬೆ ಆಗ್ತಾಯಿದ್ರು. ಬಟ್ ನನಗೆ ಟ್ವೆಲ್ ತರ್ಟಿ ನೈನ್ ಅಂದರೆ midnight twenty one twelve thirty nine A ಎಮ್ಗೆ ಇವನು ಹುಟ್ಟಿದ. ಸೊ ತುಂಬ ಅಷ್ಟೇನು ಕಷ್ಟ ಅನಿಸಿಲ್ಲ, ನೋವಾಯಿತು. ಬಟ್ ಅಂದರೆ ಸೆವೆನ್ ತರ್ಟಿಯಿಂದ ಒಂದು three to four hour pain ಬಂತು ಅಷ್ಟೇ. ತುಂಬ ನೋವಾಯಿತು. ಬಟ್ ಅದು ಏನು ಮಗು ಹುಟ್ಟಿದ ತಕ್ಷಣ ಇದೆ ಅಲ್ವಾ, ಎಲ್ಲ ನೋವು ಕೂಡ ಹೋಗುತ್ತೆ. ಅದೊಂದು ಏನು ಹೆವನ್ಲಿ ಫೀಲ್ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ನೋವು ಕೂಡ ನಿಮಗೆ ಆಗ್ತಿದೆ ಅಂತ ಅನಿಸೋದೇ ಇಲ್ಲ ನಾರ್ಮಲ್ ಡೆಲಿವರಿಯಲ್ಲಿ. ತುಂಬ ಒಂದು ಚೆನ್ನಾಗಿರುವಂತಹ ಎಕ್ಸ್ಪೀರಿಯೆನ್ಸ್, ಅದನ್ನು ಲೈಫಲ್ಲಿ ಒಂದು ಹೆಣ್ಣು ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು ಅಂತ ಹೇಳ್ಬೋದು.
ಸೊ ಹಾಗಾಗಿ ನನ್ನ ಫಸ್ಟ್ ಡೆಲಿವರಿ ಸ್ಟೋರಿ ಅಷ್ಟೇನು ಕಷ್ಟ ಅನಿಸಿಲ್ಲ ನನಗೆ. ಇನ್ನು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನಾನು ಯಾವ ರೀತಿ ಅಂತ ಹೇಳಿದ್ರೆ, ಇವನಿಗೆ ತ್ರೀ ಮಂತ್ ಆದರೂ ನಾನು ಕೇರ್ ಮಾಡಿದ್ದೀನಿ, ಅವನಿಗೆ ಯಾವ ರೀತಿ ಕೂಡ ಕೇರ್ ಮಾಡಿಲ್ಲ ಆಯಿತಾ. ನನ್ನ ಪ್ಲ್ಯಾನ್ ಕೂಡ ಇರಲಿಲ್ಲ ಡ ಅಂದರೆ ಪ್ರೆಗ್ನೆನ್ಸಿದ್ದು. ಇವನು ಹುಟ್ಟಿ ಇವನಿಗೆ ನೈನ್ ಮಂತ್ ಆದಾಗ ನಾನು ವಾಪಸ್ ಪ್ರೆಗ್ನೆಂಟ್ ಆಗಿದ್ದೆ. ಸೊ ಎಷ್ಟು ಅಂದರೆ ಇವನು ಹುಟ್ಟು ಅವನು ಹುಟ್ಟಿದಾಗ ಇವನಿಗೆ ಒನ್ ಆ್ಯಂಡ್ ಹಾಫ್ ಇಯರ್ ಆಗಿತ್ತು ಅಷ್ಟೇ. ಸೊ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನಾನು ಯಾವ ರೀತಿ ಕೂಡ ಕೇರ್ ತಗೊಂಡಿಲ್ಲ. ಫಸ್ಟ್ ಡೆಲಿವರಿಯಲ್ಲಿ, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಅಮ್ಮ ಸೊಪ್ಪು ತರಕಾರಿ ಎಲ್ಲ ಮಾಡಿಕೊಡ್ತಾಯಿದ್ರು, ಕಾಳು ಬೇಳೆನ ಮೊಳಕೆ ಕಟ್ಟಿ ಕೊಡ್ತಾಯಿದ್ರು, ಎಲ್ಲವನ್ನು ಮಾಡಿ ಕೊಡ್ತಾಯಿದ್ರು ಆಯಿತಾ ಅಮ್ಮ. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಅಮ್ಮನಿಗೆ ಇವಂದೇ ಕೇರ್, ನನಗಿಂತ ಇವನನ್ನೇ ಚಂದ ನೋಡ್ಕೊಂಡಿದ್ದಾರೆ ಬಿಟ್ಟರೆ ನನ್ನ ಬಗ್ಗೆ ಕೇರೇ ಇಲ್ಲ. ಯಾರಿಗೂ ಅಷ್ಟೇ ಇವಂದೇ ಕೇರ್, ಯಾಕಂದರೆ ಇವನು ಚಿಕ್ಕವನು, ಇನ್ನೂ ಒನ್ ಆ್ಯಂಡ್ ಹಾಫ್ ಇಯರ್ ಆಗಿತ್ತು ಅಷ್ಟೇ ಪಾಪ. ಸೊ ಹಾಗಾಗಿ ಇವನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬಟ್ ನನಗೆ ನನ್ನ ಮೇಲೇ ಕೇರ್ ಇರಲಿಲ್ಲ. ಸೊ ಇವನನ್ನು ನೋಡ್ಕೊಳ್ಳೋದ್ರಲ್ಲೇ ಆಗಿತ್ತು. ಬಟ್ ನಾನು ರಾತ್ರಿ ಇವನು ತುಂಬ ಊಟ ಮಾಡೋದಕ್ಕೆ ಹಠ ಮಾಡ್ತಾ ಇದ್ದ ಆಯಿತಾ. ರಾತ್ರಿ ಎಲ್ಲ ನನ್ನ ಹಸ್ಬೆಂಡ್ ಎತ್ಕೊಳ್ತಾ ಇದ್ರು, ಎತ್ಕೊಂಡೇ ಊಟ ಮಾಡಿಸ್ತಾ ಇದ್ದೆ. ತುಂಬ ಕಷ್ಟ ಕೊಟ್ಟಿದ್ದಾನೆ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ, ಊಟ ಮಾಡ್ತಾನೆ ಇರಲಿಲ್ಲ. ನನ್ನಮ್ಮ ಅಂದರೆ ನನ್ನ ಹಸ್ಬೆಂಡ್ ಎತ್ಕೊಳ್ಳೋರು, ನಾನು ಅವನಿಗೆ ನಿಂತ್ಕೊಂಡೇ ಊಟ ಮಾಡಿಸ್ತಾ ಇದ್ದೆ. ಬಟ್ ಮಧ್ಯಾಹ್ನ ಹೊತ್ತು ಅವರು ಇರ್ತಾ ಇರಲಿಲ್ಲ ಮನೆಯಲ್ಲಿ, ಮಧ್ಯಾಹ್ನದ ಹೊತ್ತು ಹಸ್ಬೆಂಡ್ ಇರ್ತಾ ಇರಲಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ರು ಆಯಿತಾ. ಹಾಗಾಗಿ ಇವನನ್ನು ಎತ್ಕೊಂಡು ನಾನೇ ಊಟ ಕೊಡ್ತಾ ಇದ್ದೆ. ಏಯ್ತ್ ಮಂತಲ್ಲಿ ನನಗೆ ಏನಾಯಿತು ಅಂತ ಹೇಳಿದ್ರೆ, ನೀವು ಸ್ವಲ್ಪ ಬೆಡ್ ರೆಸ್ಟ್ ಮಾಡಬೇಕು, ಇಲ್ಲಾಂದರೆ ನಿಮಗೆ ಪ್ರೀಮೆಚೂರ್ ಬೇಬಿ ಆಗುವಂಥ ಚಾನ್ಸಸ್ ಇದೆ, ಅಂದರೆ ಬೇಗನೆ ಡೆಲಿವರಿ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಯಾಕಂದರೆ ಇವನನ್ನು ನಾನು ಸೊಂಟದ ಮೇಲೆ ಎತ್ಕೊಂಡೇ ಊಟ ಮಾಡಿಸ್ತಾ ಇದ್ದೆ. ಹಾಗೆಯೇ ತುಂಬ ಕೆಲಸ ಇರುತ್ತೆ ಅಲ್ವಾ ಮನೆಯಲ್ಲಿ, ಒಂದು ಮಗು ಇದೆ ಅಂತ ಹೇಳಿದ್ರೆ, ಹಾಗಾಗಿ ತುಂಬ ಕೆಲಸ ಕೂಡ ಇತ್ತು. ಇನ್ನು ನನ್ನ ಬಗ್ಗೆ ನನಗೆ ಕೇರ್ ಇರಲಿಲ್ಲ. ಸೊ ಹಾಗಾಗಿ ಹಾಗೆ ಇವನನ್ನು ಎತ್ಕೊಂಡಿರೋದ್ರಿಂದ ಎತ್ಕೊಂಡೇ ಊಟ ಮಾಡಿಸ್ತಾ ಇದ್ದೆ. ಹಾಗೆ ತುಂಬ ಹಠ ಮಾಡ್ತಾ ಇದ್ದ ಆಯಿತಾ ಇವನು. ಹಾಗಾಗಿ ನಾನು ಏನಾಯಿತು ಅಂತ ಹೇಳಿದ್ರೆ, ಏಯ್ತ್ ಮಂತಲ್ಲಿ ಪ್ರೀಮೆಚೂರ್ ಬೇಬಿ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳಿದ್ರು, ನೀವು ಬೆಡ್ ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ರು. ಚಿಕ್ಕವನ ಡೆಲಿವರಿಯಲ್ಲಿ ನನಗೆ ಇವನ್ ಇವನ ಡೆಲಿವರಿಗಿಂತ ತುಂಬ ಈಸಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಪೇಯ್ನ್ ಬಂದಿತ್ತು, ಅಂದರೆ ನನಗೆ ಟ್ವೆಂಟಿ ಸಿಕ್ಸಿಗೆ ಡೇಟ್ ಇತ್ತು ಆಯಿತಾ. ಟ್ವೆಂಟಿ ಫೋರ್ ಮಾರ್ನಿಂಗ್ ನೈನ್ ಓ ಕ್ಲಾಕಿಗೆ ನಾನು ಚಪಾತಿ ಮತ್ತು ಕೋಳಿ ಗಸಿ ಕೊ ಅಮ್ಮ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ತಿಂತ ಕೂತ್ಕೊಂಡಿದ್ವಿ ಆಯಿತಾ. ಆವಾಗ ತುಂಬ ಹೊಟ್ಟೆ ನೋವು ಆಗ್ತಾ ಇದೆ, ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರ್ತಾ ಇತ್ತು ಆಯಿತಾ. ಇದು ಯಾಕೆ ಹೊಟ್ಟೆ ನೋವು ಬರ್ತಾ ಇದೆ, ಸುಮ್ಮ ಸುಮ್ಮನೆ ಬರ್ತಾ ಇದೆ ಅಂತ ಅಂದ್ಕೊಂಡೆ. ಬಟ್ ಇನ್ನೂ ಒಂದು ಸ್ವಲ್ಪ ಹಾಗೆ ಕೂತ್ಕೊಂಡಾಗ ಇನ್ನೂ ಸ್ವಲ್ಪ ಜೋರು ಹೊಟ್ಟೆ ನೋವು ಬಂತು ಆಯಿತಾ. ಹಾಗಾಗಿ ಇದು ನಿದ್ರೆ ಆಗೋದಿಲ್ಲ, ಡೆಲಿವರಿ ಪೇಯ್ನ್ ಅಂತ ಅಂದ್ಕೊಂಡು ಹಸ್ಬೆಂಡ್ ಹತ್ರ ಹೇಳಿದೆ. ಹಸ್ಬೆಂಡಿಗೆ ಒಂದೇ ತಲೆಯಲ್ಲಿ ಎರಡು ದಿವಸ ಬಿಟ್ಟರೆ ಹಬ್ಬ ಇದೆ, ಸೊ ಹಾಗಾಗಿ ಎರಡು ದಿವಸ ಬಿಟ್ಟು ಹೋಗೋಣವಾ ಅಂತ ಹೇಳಿ. ಬಟ್ ಒಂದು ಸ್ವಲ್ಪ ಹೊತ್ತು ಹಾಗೇ ಕಾದೆ, ಮತ್ತೆ ಇಲ್ಲ ಪೇಯ್ನ್ ತುಂಬ ಜೋರು ಬರ್ತಾ ಇತ್ತು, ಇವಾಗಲೇ ಹೋಗೋಣ ಅಂತ ಹೇಳಿ ಹೋದ್ವಿ. ನೈನ್ ಓ ಕ್ಲಾಕಿಗೆ ನಾವು ಇಲ್ಲಿಂದ ಹೊರಟ್ವಿ. ಬ್ಯಾಗ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಬಟ್ ಯಾವ ಥರ ಪೇಯ್ನ್ ಅಂತ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಬ್ಯಾಗ್ ಏನು ಕೂಡ ಇಟ್ಕೊಂಡು ಹೋಗಿಲ್ಲ. ಹೋದ್ವಿ ಹಾಸ್ಪಿಟಲ್ಗೆ. ಹೋಗಿಲ್ಲ ಹೋಗಿ ಎಲ್ಲ ಆದಮೇಲೆ ಟ್ವೆಲ್ ಓ ಕ್ಲಾಕ್ ಆಯಿತು ಹಾಸ್ಪಿಟಲ್ಗೆ ಹೋಗೋ ಅಷ್ಟರಲ್ಲಿ. ಹತ್ತಿರದ ಲೋಕಲ್ ಅಂದರೆ ತಾಲೂಕು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಂದರೆ ನಾವು ಮಂತ್ಲಿ ಒಂದು ಸಲ ಚೆಕಪ್ಪಿಗೆ ಹೋಗ್ತಾ ಇದ್ವಿ, ಹಾಗಾಗಿ ಅಲ್ಲಿಗೆ ತೋರಿಸ್ದ್ವಿ. ಬಟ್ ಅವತ್ತು ದೀಪಾವಳಿ ಆಗಿರೋದ್ರಿಂದ ಅಲ್ಲಿ ಡೆಲಿವರಿ ಡಾಕ್ಟರ್ಸ್ ಹಾಗೆ ಎಲ್ಲ ಡಾಕ್ಟರ್ಸ್ ಕೂಡ ಜ ರಜೆ ಇದ್ದರು ಆಯಿತಾ. ಹಾಗಾಗಿ ನಾವೇನು ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಡೆಲಿವರಿ ಪೇಯ್ನ್ ಇದೆ ಅಲ್ವಾ, ಹಾಗಾಗಿ ಅವರು ಆಂಬುಲೆನ್ಸಲ್ಲಿ ನಮ್ಮನ್ನು ಗ ಮ್ಯಾಂಗ್ಳೂರು ಲೇಡಿ ಕುಶನ್ ಹಾಸ್ಪಿಟ್ಲಿಗೆ ಕಳಿಸಿದ್ರು. ಅವ್ರು ನಮ್ಮ ಜೊತೆ ಅಲ್ಲಿನ ನರ್ಸ್ ಕೂಡ ಬಂದಿದ್ದರು ಒಬ್ಬರು. ಹಾಗಾಗಿ ಅಲ್ಲಿಗೆ ಹೋಗುವಷ್ಟರಲ್ಲಿ ಎರಡು ಗಂಟೆ ಆಗಿತ್ತು. ತುಂಬ ಅಂದರೆ ತುಂಬ ಹೊಟ್ಟೆ ನೋವು ಗಾಯ್ಸ್. ಸೊ ಅವರು ಕೂಡ ಬಂದು ಸ್ವಲ್ಪ ಒಳಗೆ ಎಲ್ಲ ಹೇಳಿಬಿಟ್ಟು ಬೇಗನೆ ಬಿಟ್ಟರು. ಬಿಟ್ಟು ನಾನು ಟ್ವೆಲ್ ಓ ಕ್ಲಾಕಿಗೆ ಹೋಗಿ ಟ್ವೆಲ್ ತರ್ಟಿಗೆ ಹೋಗಿದ್ದು. ನನ್ನ ಮಗ ತ್ರೀ ತ್ರೀ ತರ್ಟಿಗೆ ಹುಟ್ಟಿದ. ನನಗೆ ತುಂಬ ಪೇಯ್ನ್ ಇತ್ತು, ಅಷ್ಟೇ ಅಲ್ಲದೆ ತುಂಬ ಈಸಿಯಾಗಿ ಆಯಿತು ಅಂತಲೇ ಹೇಳ್ಬೋದು. ಒಂದು ಎಷ್ಟು ಅಂತ ಹೇಳಿದ್ರೆ ಒಂದು ಫೋರ್ ಫೋರ್ ಅವರ್ಸ್ ಪೇಯ್ನ್ ಅಷ್ಟೇ. ಬಟ್ ಅದು ನಾರ್ಮಲ್ ಪೇಯ್ನ್ ಅಲ್ವಾ, ಅಷ್ಟೊಂದು ಗೊತ್ತಾಗೋದಿಲ್ಲ, ಬಟ್ ನಿಲ್ಲೋದಕ್ಕೆ ಆಗೋದಿಲ್ಲ, ಅಷ್ಟು ಪೇಯ್ನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಡೆಲಿವರಿ ಅಂತೂ ತುಂಬಾ ಈಸಿಯಾಗಿ ಆಯಿತು. ನಾರ್ಮಲ್ ಡೆಲಿವರಿಗೆ ಯಾವ ಒಂದು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಹೇಳಿದ್ರೆ, ಆದಷ್ಟು ಮನೆ ಕೆಲಸನ ನಾರ್ಮಲಾಗಿ ಮಾಡಿ, ಜಾಸ್ತಿ ಭಾರ ಎಲ್ಲ ಎತ್ತೋದಕ್ಕೆ ಹೋಗಬೇಡಿ, ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ತಿನ್ನೋದಕ್ಕೆ ಟ್ರೈ ಮಾಡಿ. ಪ್ರೆಗ್ನೆನ್ಸಿಯಲ್ಲಿ ನಾವು ರಕ್ತದ ಪ್ರಮಾಣ ಕಮ್ಮಿ ಆಗದಂತೆ ನೋಡ್ಕೋಬೇಕು. ಹಾಗೆ ನೀರನ್ನು ಕೂಡ ಅಷ್ಟೇ ತುಂಬ ಜಾಸ್ತಿ ಕುಡಿಬೇಕು. ಆಮ್ನಿಯೋಟಿಕ್ ಫ್ಲೂಯಿಡ್ ಕಮ್ಮಿ ಆದರೆ ಸಿ ಸೆಕ್ಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಆದಷ್ಟು ಯಾವುದಕ್ಕೂ ಟೆನ್ಷನ್ ಮಾಡೋದಕ್ಕೆ ಹೋಗಬೇಡಿ. ನನ್ನ ಒಂದು ಡೆಲಿವರಿ ಅಂದರೆ ಡೆಲಿವರಿ ಟೈಮಲ್ಲಿ ನನ್ನ ಒಂದು ಮೈಂಡ್ಸೆಟ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಡೆಲಿವರಿ ನಾರ್ಮಲ್ ಆಗಲಿ ಪ್ರೇ ಅಂದರೆ ನಾರ್ಮಲ್ ಆಗಲಿ ಸಿ ಸೆಕ್ಷನ್ ಆಗಿರಲಿ, ಯಾವುದಾದ್ರೂ ಆದರೂ ಪರವಾಗಿಲ್ಲ, ನಾನಂತೂ ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ, ಭಯ ಪಡೋದಿಲ್ಲ ಅಂತ ಒಂದು ಮೈಂಡ್ಸೆಟ್ನ ನಾನು ಫಿಕ್ಸ್ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ಡೆಲಿವರಿಯಲ್ಲಿ ಯಾವುದೇ ಕಷ್ಟ ಕೂಡ ಆಗಲ್ಲ, ತುಂಬ ಈಸಿಯಾಗಿಯೇ ಆಗುತ್ತೆ. ಜಸ್ಟ್ ನೀವು ನಿಮ್ಮ ಹೆಲ್ತನ್ನು ಒಂದು ಸ್ವಲ್ಪ ಚೆನ್ನಾಗಿಟ್ಕೊಳ್ಳಿ ಅಷ್ಟೇ. ಅಂದರೆ ನೀರು ಕುಡಿಯೋದ್ರಲ್ಲಾಗಿರ್ಬೋದು, ರಕ್ತದ ಪ್ರಮಾಣ ಕಡಿಮೆ ಆಗದಂತೆ ನೋಡ್ಕೊಳ್ಳೋದಾಗಿರ್ಬೋದು, ಅಥವಾ ಶುಗರ್ ಲೆವೆಲ್ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಜಾಸ್ತಿ ಅದಕ್ಕೆ ಒಂದು ಸ್ವಲ್ಪ ಕೇರ್ ತಗೊಂಡು ನಿಮ್ಮ ಹೆಲ್ತನ್ನು ನೋಡ್ಕೊಳ್ಳಿ. ಹಾಗೆ ಏನಂದರೆ ಬಿ ಪಿ ಬಗ್ಗೆ ಕೂಡ ಅಷ್ಟೇ, ನೀವು ಟೆನ್ಷನ್ ಮಾಡಿಕೊಂಡು ನಿದ್ದೆ ಬಿಡೋದು ಹಾಗೆ ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಟೆನ್ಷನ್ ಅಂತೂ ಮಾಡಿಕೊಳ್ಳೇಬೇಡಿ. ಲಾಸ್ಟ್ ಮೂಮೆಂಟಲ್ಲಿ ಬಿ ಪಿ ಜಾಸ್ತಿ ಆದರೆ ಸಿ ಸೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಿ ಪಿನ ಕಂಟ್ರೋಲಲ್ಲಿ ಅಂದರೆ ನನಗೆ ಒನ್ ಫಾರ್ಟಿವರೆಗೂ ಇತ್ತು, ನಾರ್ಮಲಾಗೇ ಇತ್ತು, ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ. ಸೊ ಆದಷ್ಟು ಬಿ ಪಿನ ಕಂಟ್ರೋಲಲ್ಲಿ ಇರೋದಕ್ಕೆ ನೋಡ್ಕೊಳ್ಳಿ, ಅಂದರೆ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಬೇಡಿ ಅಷ್ಟೇ. ಹಾಗೆ ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ತಿನ್ನಿ. ಇನ್ನು ಮಗು ವೆಯ್ಟ್, ಮೊನ್ನೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು ನಮ್ಮ ಮಗು ವೆಯ್ಟ್ ಕಮ್ಮಿ ಇದೆ ಅಂತ ಹೇಳಿ. ಅಂದರೆ ಸಿಕ್ಸ್ ಮಂತ್ ಫೈವ್ ಮಂತ್ವರೆಗೂ ಬೇಬಿ ವೆಯ್ಟ್ ಸ್ವಲ್ಪ ಕಮ್ಮಿನೇ ಇರುತ್ತೆ. After six month weight gain ಬೇಗನೆ ಆಗೋಗ್ಬಿಡುತ್ತೆ. ಒಂದು ವೇಳೆ ನಿಮ್ಮ ಮಗು ತುಂಬ ವೆಯ್ಟ್ ಕಮ್ಮಿ ಇದೆ ಅಂತ ಹೇಳಿದ್ರೆ ಸ್ಕ್ಯಾನಿಂಗಲ್ಲಿ ನೀವು ಜಾಸ್ತಿ ಅಂದರೆ ಆದಷ್ಟು ಫ್ರೂಟ್ಸ್ನ ಜಾಸ್ತಿ ತಗೊಳ್ಳಿ.
ಸೊ ಇದರಿಂದ ವೇಟ್ ಗೇನ್ ಬೇಗನೆ ಜಾಸ್ತಿ ಆಗುತ್ತೆ. ಇನ್ನು six month after growth double ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಜನ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ದಾರೆ, ನಿಮಗೆ ಯಾವ ಸೈಡಲ್ಲಿ ಮೂಮೆಂಟ್ ಜಾಸ್ತಿ ಇತ್ತು ಅಂತ ಹೇಳಿ. ನನಗೆ ಎರಡು ಪ್ರೆಗ್ನೆನ್ಸಿಯಲ್ಲಿ ಕೂಡ ಅಷ್ಟೇ ಲೆಫ್ಟ್ ಸೈಡ್ ಮೂಮೆಂಟ್ ಜಾಸ್ತಿನೇ ಇತ್ತು. ಹಾಗೆ ಇನ್ನು ಏನಾದರೂ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೆ ನನ್ನಿಂದ ಆದಷ್ಟು ನಾನು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇವತ್ತಿನ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಆಯ್ತಮ್ಮ.
ಹ್ಞೂ, ಬಾಯ್ ಮಾಡು.
ಹಾಯ್.